ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶ್ರೀ ಪವಿತ್ರ. ರಾಜ್ಯ ದೇಶದೆಲ್ಲೆಡೆ ಸುದ್ದಿಯಾಗಿರುವ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆಗಳು ಆಗ್ತಾ ಇದೆ. ಸಾಕ್ಷಿ ದೂರುದಾರ ಚಿನ್ನಯ್ಯನನ್ನ ಹೆಚ್ಚಿನ ವಿಚಾರಣೆಗೆ ಈಗಾಗಲೇ ಎಸ್ಐಟಿ ಬಂಧನ ಮಾಡಿದೆ. ಈ ಬೆನ್ನಲ್ಲೇ RTI ಮೂಲಕ 2 ಮಾಹಿತಿ ಬಹಿರಂಗ ಆಗಿತ್ತು. RTI ಮೂಲಕ ಸಿಕ್ಕಿರೋ ಇನ್ನೊಂದು ಮಾಹಿತಿ ಸ್ಫೋಟಕ ಸತ್ಯವನ್ನ ಬಹಿರಂಗಪಡಿಸುವಂತಿದೆ. ಮೊದಲ ಮಾಹಿತಿಯಲ್ಲಿ 15/6/2009ಕ್ಕೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸ್ನಾನಘಟ್ಟದಲ್ಲಿ 15 ವರ್ಷ ವಯಸ್ಸಿನ ಹುಡುಗಿಯ ಮೃತದೇಹ ಬಿದ್ದಿತ್ತು. ಸೊ ನದಿಯಲ್ಲಿ ಮುಳುಗಿ ಸತ್ತಿರೋದಲ್ಲ, ಸ್ನಾನಘಟ್ಟದಲ್ಲಿ ಜಾರಿ ಬಿದ್ದು ಸತ್ತಿರೋದಲ್ಲ. ಸೊ ಪೊಲೀಸರು ಹುಡುಗಿಯ ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಅದೇ ದಿನ ಪೋಸ್ಟ್ ಮಾರ್ಟಮ್ ಮಾಡಿ ಅದೇ ದಿನ ಧರ್ಮಸ್ಥಳದ ಪೊಲೀಸರು ಮೃತ ಹುಡುಗಿಯ ವಿಳಾಸ ಪತ್ತೆಯಾಗದ ಕಾರಣ ಶವವನ್ನ ದಫನ್ ಮಾಡೋಕೆ ಕೋರಿದೆ ಅಂತ ಗ್ರಾಮ ಪಂಚಾಯತ್ಗೆ ಪತ್ರವನ್ನು ಬರೀತಾರೆ. ಸೊ ಗ್ರಾಮ ಪಂಚಾಯತ್ ಇದನ್ನ ದಫನ ಮಾಡುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನೊಂದು ಪತ್ರದ ವಿಷಯದಲ್ಲಿ ಅಪರಿಚಿತ ವ್ಯಕ್ತಿ ಧರ್ಮಸ್ಥಳ ಮೈದಾನದಲ್ಲಿ ಅಸ್ವಸ್ಥನಾಗಿ ಬಿದ್ದಿದ್ದ, ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೃತಗೊಂಡಿದ್ದು ಬೆಳ್ತಂಗಡಿ ನಗರ ಪಂಚಾಯತಿಂದ ದಹನ ಮಾಡಿದ ಬಗ್ಗೆ ಅಂತ ಇತ್ತು. ಸೊ ಇನ್ನೊಂದು ವಿಷಯದಲ್ಲಿ ಶರಾವತಿ ವಸತಿ ಗೃಹದಲ್ಲಿ ಅಪರಿಚಿತ ಮಹಿಳೆಯ ಕೊಲೆಯಾಗಿದ್ದು ಮೃತದೇಹವನ್ನ ನಗರ ಪಂಚಾಯತ್ ವತಿಯಿಂದ ದಫನ್ ಮಾಡಿದ ಬಗ್ಗೆ ಅಂತ ಇತ್ತು. ಹಾಗೇನೆ ಮುಂದುವರೆದು ಕೊನೆಯಲ್ಲಿರೋ ಸಾಲುಗಳನ್ನ ನಾವು ನೋಡಿದಾಗ ದಫನ್ ಅಂತ ಬರೆದು ಬ್ರಾಕೆಟ್ ಅಲ್ಲಿ ದಹನ ಅಂತ ಮೆನ್ಷನ್ ಮಾಡಿದ್ರು. ಸೊ ಈಗ ಈ ಎರಡೂ ಪತ್ರಗಳ ನಂತರ ಈಗ ಮತ್ತೊಂದು ಮಾಹಿತಿ ಲಭ್ಯವಾಗಿದೆ. ಈ ಪತ್ರದಲ್ಲಿ ಏನಿದೆ ಅನ್ನೋದನ್ನು ನೋಡೋಣ. ಧರ್ಮಸ್ಥಳ ಗ್ರಾಮ ಪಂಚಾಯತ್ ಸರಹದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕಿಂಡಿ ಅಣೆಕಟ್ಟಿನ ನದಿ ತೀರದಲ್ಲಿ ಅಪರಿಚಿತ 35ರಿಂದ 40 ವರ್ಷ ವಯಸ್ಸಿನ ಗಂಡಸಿನ ಮತ್ತು ಅಪರಿಚಿತ 10ರಿಂದ 12 ವರ್ಷ ವಯಸ್ಸಿನ ಬಾಲಕಿಯ ಶವಗಳೆರಡನ್ನು ಬೆಳ್ತಂಗಡಿ ನಗರ ಪಂಚಾಯತ್ ವತಿಯಿಂದ ದಫನ್ ಮಾಡಿದ ಬಗ್ಗೆ ತಮಗೆ ಮಾಹಿತಿ ಅಂತ ಇದೆ. ಇವರು ಈ ಪತ್ರದಲ್ಲಿ 2 ಹೆಣ ಸಿಕ್ಕಿತ್ತು, ಅದನ್ನು ನಾವು ದಫನ್ ಮಾಡಿರೋ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ಕೊಡ್ತಿದೀವಿ ಅಂತ 2/9/2003ರಲ್ಲಿ ಈ ಪತ್ರವನ್ನ ಬರೆದಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ ಅಂತಂದ್ರೆ 35ರಿಂದ 40 ವರ್ಷ ವಯಸ್ಸಿನ ಗಂಡಸು ಹಾಗೂ 10ರಿಂದ 12 ವರ್ಷ ವಯಸ್ಸಿನ ಬಾಲಕಿ ಅಂತ ಇದೆ. ಅವರಿಬ್ಬರ ದೇಹ ಒಂದೇ ಕಡೆ ಸಿಕ್ಕಿದೆ ಅಂತಂದ್ರೆ ಅವರಿಬ್ರು ಅಪ್ಪ ಮಗಳು ಆಗಿರುವಂತ ಸಾಧ್ಯತೆ ದಟ್ಟವಾಗಿರುತ್ತೆ. ಸೊ ಸಿಕ್ಕಿರೋ ಅಪರಿಚಿತ ಶವಗಳಿಗೆ ಬಂಧು ಬಳಗ, ತಂದೆ ತಾಯಿ ಅಥವಾ ಪುರುಷನಿಗೆ ಹೆಂಡತಿ ಇರ್ತಾರಲ್ವಾ, ಅವರಿಗೆ ಕೊನೆ ಪಕ್ಷ ಕೊನೆಯದಾಗಿ ಆ ಹೆಣಗಳ ಮುಖಗಳನ್ನು ನೋಡೋ ಅವಕಾಶವನ್ನ ಕಿತ್ಕೊಂಡು ಹೆಣ ಸಿಕ್ಕ ದಿನವೇ ದಫನ್ ಮಾಡೋ ಅರ್ಜೆನ್ಸಿ ಪೊಲೀಸರಿಗೆ ಏನಿತ್ತು? ಮನುಷ್ಯರಾದವರು ಇಂಥ ಕೃತ್ಯ ಎಸಗ್ತಾರ? ಶವ ಬೆಳಿಗ್ಗೆ ಪತ್ತೆ ಆದ್ರೆ ಅದರ ವಿಳಾಸ ಪತ್ತೆಯಾಗಿಲ್ಲ ಅಂತ ಸಂಜೆಯೊಳಗೆ ಅಂತ್ಯ ಸಂಸ್ಕಾರ ನಡೆಸೋಕೆ ಪೊಲೀಸರಿಗೆ ಯಾಕೆ ಅಷ್ಟೊಂದು ಅರ್ಜೆನ್ಸಿ? ನಿಯಮಗಳ ಪ್ರಕಾರ 15 ದಿನ ವಾರಸುದಾರರಿಗೆ ಕಾಯ್ಬೇಕು. ಅದು ಸಹ ಒಂದು ಬಾಲಕಿಯ ಶವ, ಇನ್ನೊಂದು ಪುರುಷನ ಶವ ಒಂದೇ ಕಡೆ ಸಿಕ್ಕಿದೆ. ಕನಿಷ್ಠ ಶವ ಯಾರದ್ದು ಅಂತ ಒಂದೆರಡು ದಿನ ವಿಚಾರಣೆಯನ್ನ ಪೊಲೀಸರು ಯಾಕೆ ನಡೆಸಿಲ್ಲ?
ಧರ್ಮಸ್ಥಳದಲ್ಲಿ ಇಂಥ ಅಮಾನುಷ ಕೃತ್ಯಗಳು ನಡೆದಿದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ ಅಲ್ವಾ? ತನಿಖೆಯ ವಿರುದ್ಧವಾಗಿ ಧರ್ಮಸ್ಥಳದ ಪರವಾಗಿ ಜಾಥಾ ಹೊರಟಿರುವಂತಹ BJP JDS ನಾಯಕರೇ, ಈ ಪ್ರಶ್ನೆಗಳನ್ನ ನೀವೇ ನಿಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಳ್ಳಿ. ಈಗ್ಲಾದ್ರೂ ಅರ್ಥ ಮಾಡ್ಕೊಳ್ಳಿ, ಧರ್ಮಸ್ಥಳದ ವಿರುದ್ಧ ಬಂದಿರುವಂತಹ ಈ ಆರೋಪಗಳು ಕೊನೆಯಾಗ್ಬೇಕು ಅಂತಂದ್ರೆ ತನಿಖೆ ನಡಿಬೇಕು. ಆಗ್ಲೇ ಧರ್ಮಸ್ಥಳದ ಮೇಲೆ ಬಂದಿರುವಂತಹ ಕಳಂಕ ದೂರ ಆಗೋಕೆ ಸಾಧ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.